Hi hello welcome back to Revathi Kannada vlog. Friends, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನಂತ ಅಂದರೆ, ನಾವು ಹೆಣ್ಮಕ್ಳು ದುಡಿತಾ ಇರ್ತೀವಿ. ಎಕ್ಸಾಂಪಲ್ ಟೈಲರಿಂಗ್ ಅಂತಲೇ ಅಂದ್ಕೊಳ್ಳಿ, ಅಥವಾ ಇನ್ನು ಸ್ಯಾರಿ ಸೇಲ್ ಮಾಡೋದಾಗಿರ್ಬೋದು, ಅಥವಾ ಹೊರಗಡೆ ವರ್ಕಿಗೆ ಹೋಗೋದಾಗಿರ್ಬೋದು, ಆಫೀಸಿಗೆ ಹೋಗೋದಾಗಿರ್ಬೋದು, ಯಾವುದೇ ಕೆಲಸ ಮಾಡ್ತಾ ಇರಿ ಹೆಣ್ಮಕ್ಳು. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಮಾಡ್ತಾ ಇರುವಂತಹ ನಮ್ಮಂಥ ಲೇಡೀಸ್ ಟೈಲರ್ಗಳು ದುಡ್ಡನ್ನು ಯಾವ ರೀತಿ ಸೇವ್ ಮಾಡಬೇಕು, ಅಥವಾ ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀರಾ, ಆ ಟೈಮಲ್ಲಿ ನಿಮ್ಮ ಮನೇಲಿ ಅತ್ತೆ ಮಾವ ಆಗಿರ್ಬೋದು, ಮನೆಯವರಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ನಿಮ್ಮ ಒಂದು ಅರ್ನಿಂಗ್ಸ್ ವಿಷಯ ಹೇಳಬೇಕಾ ಅಥವಾ ನಾವು ಸ್ವಲ್ಪನಾದರೂ ಬಚ್ಚಿಟ್ಟು ಕೂಡಿಡಬೇಕಾ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ನಾವು ಬೇಕಾದಷ್ಟು ದುಡಿಬೋದು. ದಿನಕ್ಕೆ ಐದರಿಂದ ಆರು ಬ್ಲೌಸು ಅಥವಾ ಹತ್ತು ಬ್ಲೌಸು ಹೊಲಿದ್ಬಿಟ್ಟು ಸಾವಿರಾರು ರೂಪಾಯಿ ದುಡಿಬೋದು. ಆದರೆ ಅದನ್ನು ಉಳಿಸೋ ಅಂತಹ ಟ್ಯಾಲೆಂಟು ನಮ್ಮ ಹತ್ರ ಇರಬೇಕು. ಯಾಕಂದರೆ ನಾವೀಗ ಮುಂದಕ್ಕೆ ನಮಗೆ ಬೇಕು ಅಂತ ಹೇಳಿ, ಅಥವಾ ನಮಗಿನ್ನೇನೋ ಒಂದು ಆಸೆ ಇರುತ್ತೆ, ಸೈಟ್ ತಗೋಬೇಕು, ಮನೆ ತಗೋಬೇಕು, ಅಥವಾ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಈ ಥರ ಆಸೆಗಳಿರುತ್ತೆ. ಅದರಿಂದ ನಾವು ಇವತ್ತು ದುಡಿದ್ಬಿಟ್ಟು ಇವತ್ತೇ ಖರ್ಚು ಮಾಡಿದ್ರೆ ನಮ್ಮ ಕೆಲಸಕ್ಕೂ ವ್ಯಾಲ್ಯೂ ಇರಲ್ಲ, ಟೈಮಿಗೂ ವ್ಯಾಲ್ಯೂ ಇರಲ್ಲ. ಹಾಗೆ ಅಮೌಂಟ್ ಬಂದಿರೋದು ಏನಾಯಿತು, ನಾನು ಇಷ್ಟು ಕೆಲಸ ಮಾಡಿರೋ ಅಮೌಂಟು ಎಷ್ಟು ಬಂತು, ಎಷ್ಟು ಹೋಯಿತು ಅನ್ನೋದು ಸಹಿತ ನಮಗೆ ಗೊತ್ತಾಗಲ್ಲ. ಆದ್ದರಿಂದ ನಾನಿವತ್ತು ನನ್ನ ಕೆಲಸಗಳನ್ನು ಮಾಡ್ಕೊಳ್ತಾ ನಿಮ್ಮ ಜೊತೆಗೆ ಮಾತಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಮೋಟಿವೇಶನ್ ವಿಡಿಯೋ ಹಾಕಬೇಕು ನಾನು ಅಂತಂದರೆ ನೀವು ವಿಡಿಯೋನ ಲೈಕ್ ಮಾಡಿ ನೋಡಬೇಕು. ಹಾಗೆ ಹೊಸಬ್ರಾಗಿದ್ದರೆ ಗೊತ್ತಿದೆಯಲ್ವಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಾವು ಈಗಂತೂ ಹೆಣ್ಮಕ್ಳು ತುಂಬ ಸ್ವತಂತ್ರ ಆಗಿಬಿಟ್ಟಿದ್ದಾರೆ, ಅಂದರೆ ದುಡಿತಾ ಇದ್ದಾರೆ, ಅದು ತುಂಬ ಒಳ್ಳೆಯ ವಿಷಯನೇ ಅಂತ ಅನ್ಬೋದು. ಈಗ ಟೈಲರ್ ಆಗಿರ್ಬೋದು, ಮನೆಯಲ್ಲೇ ಇದ್ದರೆ ನಾವು ಎರಡು ಬ್ಲೌಸ್ ಹೊಲ್ಕೊಂಡ್ರೆ ಸಾಕು ದಿನಕ್ಕೆ, ಏನಿಲ್ಲ ತುಂಬ ಕಡಿಮೆ ಅಮೌಂಟ್ ತಗೊಳ್ತೀವಿ ನಾವು ಅಂದರೂ ಸಹಿತ ಐನೂರು ರೂಪಾಯಿ ಅಮೌಂಟನ್ನು ನಾವು ಮಧ್ಯಾಹ್ನದ ಮೇಲೆ ಎರಡು ಬ್ಲೌಸ್ ಹೊಲಿದ್ರೂ ಸಹಿತನೂ ನಾವು ದುಡಿಬೋದು. ಆ ದುಡ್ಡನ್ನು ನಾವು ಹೇಗೆ ಉಳಿಸ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಹೇಳೋದು ಮನೇಲಿ ಟೈಲರಿಂಗ್ ಮಾಡುವಂತಹ ಗೃಹಿಣಿಯರಿಗೆ ಹೇಳ್ತೀನಿ. ಹೇಗಂದರೆ ನಾವು ಮನೇಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ದಿನಕ್ಕೆ ಎರಡು ಬ್ಲೌಸ್ ಹೊಲಿತೀನಿ ಅಥವಾ ನಾಲ್ಕು ಬ್ಲೌಸ್ ಹೊಲಿತೀನಿ ಅಂತಂದರೆ ಎಲ್ಲ, ಈಗ ಕೆಲವ್ರ ಮನೇಲಿ ಹೇಗಿರುತ್ತೆ ಅಂದರೆ ನಾವು ಮಾಡಿರೋಂಥ ಕೆಲಸ ದುಡ್ಡು ವಿಷಯ ಬಗ್ಗೆ ಮನೆಯವರು ಕೇಳ್ತಾ ಇರಲ್ಲ. ಕೆಲವ್ರ ಮನೇಲಿ ಅದನ್ನೆಲ್ಲ ಹೇಳ್ತಾ ಇರಬೇಕಾಗತ್ತೆ. ಕೆಲವ್ರ ಮನೇಲಿ ಹೇಗಿರುತ್ತೆ ಅಂತಂದರೆ ಮನೆಯವರು ಏನೂ ಖರ್ಚು ಮಾಡ್ತಾ ಇರಲ್ಲ, ನಾವೇ ಎಲ್ಲದನ್ನೂ ಖರ್ಚು ಮಾಡ್ತಾ ಇರಬೇಕು. ಈ ರೀತಿ ಒಂದೊಂದು ಮನೇಲಿ ಒಂದೊಂದು ಥರ ಇರುತ್ತೆ. ಆದರೆ ನಮ್ಮ ಮನೇಲಿ ಹಾಗೇನಿಲ್ಲ, ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ. ನಾನು ಅವರಿಬ್ಬರು ಸೇರಿಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಏನಂದರೆ ನನಗೆ ಎಷ್ಟೇ ಅಮೌಂಟ್ ಬಂದರೂ ಸಹಿತ ನಿನಗೆ ಇವತ್ತು ಎಷ್ಟು ಅಮೌಂಟ್ ಬಂತು, ಎಷ್ಟು ಖರ್ಚು ಮಾಡಿದೆ, ಏನು ಮಾಡಿದೆ ಅಂತ ಕೇಳಲ್ಲ. ಯಾಕಂದರೆ ನಾನು ದುಡ್ಡನ್ನು ಹಾಳು ಮಾಡಲ್ಲ ಅಂತೇಳ್ಬಿಟ್ಟು ಅವರಿಗೆ ಗೊತ್ತು. ಯಾಕಂದರೆ ಅವರಿಗೆ ಗೊತ್ತು, ಇವಳಂತೂ ಒಂದು ರೂಪಾಯಿ ಹಾಳು ಮಾಡಲ್ಲ, ವೇಸ್ಟ್ ಖರ್ಚು ಮಾಡಲ್ಲ, ನಾನೇ ವೇಸ್ಟ್ ಖರ್ಚು ಮಾಡೋದು ಅಂತ ಅವರಿಗೆ ಅದು ಗೊತ್ತಾಗ್ಬಿಟ್ಟಿದೆ. ಆದ್ದರಿಂದ ನಾನು ಯಾವತ್ತೂ ಅಷ್ಟೇ ಸುಮ್ಮ ಸುಮ್ಮನೆ ಬೇಡದಿರೋ ವಸ್ತುಗಳನ್ನು ತಗೊಳ್ಳೋದಾಗಿರ್ಬೋದು ಅಥವಾ ವೇಸ್ಟ್ ಮಾಡೋದಾಗಿರ್ಬೋದು ಮಾಡೋಕ್ಕೆ ಹೋಗಲ್ಲ. ನಾನು ನಾನು ಜಾಸ್ತಿ ಇನ್ವೆಸ್ಟ್ ಮಾಡಿರೋದು ನನ್ನ ಟೈಲರಿಂಗ್ ಕೆಲಸದಲ್ಲಿ ಮಿಷನಿಗೆ ಅಂತ ಹೇಳ್ಬೋದು. ನನಗೇನೋ ಗೊತ್ತಿಲ್ಲ, ಸ್ವಲ್ಪ ಮಿಷನ್ಗಳ ಮೇಲೆ ತುಂಬ ವ್ಯಾಮೋಹ, ನಾನು ತಗೊಳ್ತಾ ಇರ್ತೀನಿ ಮಿಷನ್ಗಳನ್ನು. ಅದು ಸಹಿತ ಈಗೀಗ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಾನು ಎಲ್ಲ ಮಿಷನ್ಗಳು ನನ್ನ ಹತ್ರ ಇದೆ. ನಾನು ಅದೆಲ್ಲ ಮಿಷನ್ಗಳಲ್ಲೂ ಕೆಲಸ ಮಾಡಿ ಮಿಷನ್ ತಗೊಂಡಿರೋಂಥ ದುಡ್ಡನ್ನು ಅರ್ನಿಂಗ್ಸ್ ಮಾಡಿದರೆ ಆಯ್ತಷ್ಟೇ. ಆದರೆ ಕೆಲವ್ರು ಹೇಗೆ ಮಾಡ್ತಿರ್ತಾರೆ ಅಂತಂದರೆ, ತಾವು ದುಡಿತಿರ್ತಾರೆ ಅಂತ ಅಂದರೆ ಅಥವಾ ಟೈಲರಿಂಗ್ ಮಾಡ್ತಿರ್ತಾರೆ ಅಂತಂದರೆ ಮಕ್ಕಳು ಕೇಳಿ ಕೇಳ್ದಂಗೆ ದುಡ್ಡು ಕೊಡೋದು, ಅಥವಾ ಮನೆಯವರೇ ಏನೋ ಒಂದು ವಿಷಯಕ್ಕೆ ದುಡ್ಡು ಕೊಡು ಅಂದಾಗ ಅದಕ್ಕೆ ಲೆಕ್ಕ ಕೇಳ್ದೇ ಕೊಡುವಂಥದ್ದು ಮಾಡ್ಕೊಳ್ಳೋದು, ಆಮೇಲೆ ಸುಮ್ಮನೆ ಸಾಲಗಳು ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ನಿಮ್ಗೆ ಎಷ್ಟೇ ದುಡ್ಡು ಬಂದ್ರೂ ನೀವು ಅವತ್ತಿನ ದುಡ್ಡು ನನಗೆ ಇವತ್ತು ಎಷ್ಟು ಅಮೌಂಟ್ ಬಂತು ಅನ್ನೋದನ್ನು ಒಂದು ಲೆಕ್ಕ ಬರೆದಿಡಿ. ಹಾಗೆ ನೀವು ಏನಕ್ಕೆಲ್ಲ ಖರ್ಚು ಮಾಡ್ತೀರಾ ಅನ್ನೋದು ಸಹಿತ ಒಂದು ಲೆಕ್ಕ ಬರೆದಿಡಿ. ಯಾಕಂದರೆ ನಾವು ಪ್ರತಿದಿನ ಲೈನಿಂಗ್ಗಳು ತರಿಸ್ತೀವಿ ಅಥವಾ ನಾವೇ ದುಡಿತಿರ್ತೀವಿ ಅಂದರೆ ಸಣ್ಣ ಪುಟ್ಟ ವಸ್ತುಗಳನ್ನು ನಾವು ಮನೆಗಂತ ತರ್ತೀವಿ, ಅದನ್ನೆಲ್ಲದನ್ನು ಬರೆದಿಡಿ. ಲೆಕ್ಕ ಬರೆದಿಡೋದು ತುಂಬಾ ಒಳ್ಳೆಯದು. ಒಂದು ರೂಪಾಯಿ ನಾವು ಏನಕ್ಕೆ ಖರ್ಚು ಮಾಡಿದ್ರು ಲೆಕ್ಕನ ಬರೆದಿಟ್ಟರೆ ನಾವು ಮುಂದಕ್ಕೆ ನಾವು ಎಷ್ಟು ಅರ್ನಿಂಗ್ಸ್ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. ಮತ್ತು ನಿಮಗೆ ಸ್ವಲ್ಪ ಟೈಮ್ ಸಿಕ್ತಾಗೆಲ್ಲ ನೀವು ಯೋಚನೆ ಮಾಡ್ತಾಯಿರಿ ಅಂದರೆ ನಾನು ಎಷ್ಟು ಖರ್ಚು ಮಾಡ್ತೀನಿ, ಎಷ್ಟು ಉಳಿತಾಯ ಮಾಡ್ತಾಯಿದ್ದೀನಿ ಅಂತ. ಮತ್ತು ಎಲ್ಲ ನಿಮಗೆ ಬಂದಿರೋ ಅಮೌಂಟ್ ಬಗ್ಗೆನೂ ನಿಮ್ಮ ಮನೆ ಎಲ್ರಿಗೂ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ತುಂಬಾ ದುಡ್ಡನ್ನು ಹಾಳು ಮಾಡ್ತಿದ್ದೀರಾ ಅಂತ ಅಂದರೆ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಯಾಕಂದರೆ ಒಬ್ಬೊಬ್ಬರು ಈಗಿನ ಹೆಣ್ಮಕ್ಳಂತೂ ತುಂಬ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಅಂದರೆ ಸುಮ್ಮ ಸುಮ್ಮನೆ ಖರ್ಚು ಮಾಡೋದಿಲ್ಲ. ಯಾಕಂದರೆ ಈಗೊಂದು ನಾವು ಚಿಕ್ಕದೊಂದು ಗೋಲ್ಡ್ ಇಯರಿಂಗ್ಸ್ ತೊಗೊಬೇಕು ಅಂದ್ರೂ ಎಷ್ಟು ಅಮೌಂಟ್ ಕೊಡಬೇಕು, ಮೂವತ್ತು ಸಾವಿರ ರೂಪಾಯಿ ಇದ್ದರೂ ಸಹಿತನೂ ಒಂದು ಚಿಕ್ಕ ಇಯರಿಂಗ್ಸ್ ಬರೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ದುಡ್ಡು ಉಳಿಸ್ಬೇಕು, ನಾವು ಅದರಲ್ಲಿ ಏನಾದರೂ ಗೋಲ್ಡ್ ತಗೋಬೇಕು, ಮುಂದೆ ಮಕ್ಕಳಿಗೆ ಎಜುಕೇಷನಿಗೆ ಬೇಕು, ಅಥವಾ ಮನೆಗೆ ಏನಾದರೂ ಐಟಮ್ಗಳು ತಗೋಬೇಕು, ಅಥವಾ ಮನೆ ಕಟ್ಟಿಸ್ಬೇಕು, ಸೈಟ್ ತಗೋಬೇಕು ಅಂತ ಹೇಳಿ ನಾವು ಇಟ್ಟಿರ್ತೀವಿ. ಈ ರೀತಿ ಬೇಕಾಗತ್ತೆ. ಇವತ್ತು ಬಂದಿರೋ ಅಮೌಂಟನ್ನು ಇವತ್ತೇ ಖರ್ಚು ಮಾಡಿ ನಾವೆಲ್ಲದನ್ನು ಹಾಳು ಮಾಡಿಬಿಟ್ರೆ ಮುಂದೆ ನಮಗೆ ಬೇಕು ಅಂದಾಗ ನಾವು ಬೇರೆಯವ್ರ ಹತ್ರ ಕೈ ಚಾಚಿ ನಿಂತ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ತುಂಬ ವೀಡಿಯೋಸ್ಗಳಲ್ಲಿ ನಾನು ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಲಾಗ್ಗಳಾಗಿರ್ಬೋದು ಈ ಚಾನಲಲ್ಲಿ ಮಾಡಿದ್ದೀನಿ. ನಾನು ಇರುವಂಥದ್ದು ಬಾಡಿಗೆ ಮನೆ. ನಾನು ದುಡಿಯೋ ಇದಕ್ಕೆ ನಾನು ಇನ್ನೂ ಒಳ್ಳೆ ಮನೆಯಲ್ಲಿ ಇರ್ಬೋದಿತ್ತು. ಅಂದರೆ ನಾನು ಒಂದು ಎಂಟು ಸಾವಿರ ಹತ್ತು ಸಾವಿರ ಮನೇಲಿ, ಇದು ಮನೆಗೆ ನಾಲ್ಕು ಸಾವಿರ ಬಾಡಿಗೆ. ನಾನು ಅಯ್ಯೋ ಮನೆ ಹಳೇ ಥರ ಇದೆ, ಚೆನ್ನಾಗಿಲ್ಲ, ನೆಂಟರು ಬಂದವ್ರು ಏನು ಅನ್ಕೊತಾರೋ, ಫ್ರೆಂಡ್ಸ್ ಬಂದವ್ರು ಏನು ಅನ್ಕೊತಾರೋ ಅಂತ ನಾನು ಐದಾರು ಸಾವಿರ ರೂಪಾಯಿ ಮನೆಗೆ ಹೋಗ್ಬೋದಿತ್ತು. ನಾವು ಯಾಕೆ ಇದೇ ಮನೇಲಿ ಇರೋದು ಅಂದರೆ ನಾವು ಟೈಲರ್ಸ್ ಆಗಿದ್ದೀವಲ್ವ, ಒಂದು ಸೀಸನಲ್ಲಿ ನಮಗೆ ಜಾಸ್ತಿ ಕೆಲಸ ಇದ್ದರೆ ಇನ್ನೊಂದು ಸೀಸನಲ್ಲಿ ಕಡಿಮೆ ಕೆಲಸ ಇರುತ್ತೆ. ಆಗ ನಾವು ಜಾಸ್ತಿ ಬಾಡಿಗೆ ಮನೆ ರೇಟ್ ಇರೋಂಥ ಮನೆ ಮಾಡ್ಕೊಂಡಾಗ ನಮಗೆ ಉಳಿತಾಯ ಅನ್ನೋದಾಗಲ್ಲ. ನಾವೀಗ ದುಡ್ದಿರೋದೆಲ್ಲ ಬಾಡಿಗೆ ಕಟ್ಟೋಕ್ಕೆ ಪ್ರತಿಯೊಂದಕ್ಕೂ ಖರ್ಚು ಮಾಡ್ತಾ ಹೋದರೆ ಉಳಿತಾಯ ಮಾಡೋದು ಯಾವಾಗ? ನಾವು ದುಡ್ದಿರೋದಲ್ಲಿ ನಾವು ಒಂದು ಅರ್ಧ ಪರ್ಸೆಂಟ್ ಆದರೂ ನಾವು ಉಳಿತಾಯ ಮಾಡಬೇಕು. ಅಟ್ಲೀಸ್ಟ್ ಅದು ಆಗಿಲ್ಲ ಅಂದರೆ ಕಾಲು ಪರ್ಸೆಂಟ್ ಆದರೂ ಉಳಿತಾಯ ಮಾಡಿರಬೇಕು. ಫ್ರೆಂಡ್ಸ್, ಈಗ ನಾನು ಹೇಗಂದರೆ ಸ್ವಲ್ಪ ಗೋಲ್ಡುಗೆ ಸ್ವಲ್ಪ ಅಮೌಂಟ್ ಕಟ್ತೀನಿ, ಮತ್ತು ಕೆಲವು ಸಂಘಗಳಲ್ಲಿ ಉಳಿತಾಯ ಅಂತಲೇ ಕಟ್ತೀನಿ. ನನ್ನ ಎಲ್ಲ ಸಂಘಗಳಲ್ಲೂ ನನ್ನ ಉಳಿತಾಯ ಅಮೌಂಟ್ ಅನ್ನೋದಿದೆ. ಯಾಕಂದರೆ ಕೊನೆಗೆ ಅದಾದರೂ ಸಿಗುತ್ತೆ ಅಲ್ವಾ, ಮತ್ತು ಫಂಡ್ಗಳಿಗೆ ಸೇರ್ಕೊಳ್ಳೋ ಅಂಥದ್ದು. ನಾವೀಗ ನನಗೀಗ ತುಂಬಾ ಖರ್ಚು, ಯಾಕಂದರೆ ಮಕ್ಕಳಿಬ್ಬರು ಎಜುಕೇಷನ್ ಮಾಡ್ತಾಯಿದ್ದಾರೆ. ಮತ್ತು ಮತ್ತೊಂದೇನು ಅಂದರೆ ಮಕ್ಕಳು ಟೆಂತ್ ಆಗೋವರೆಗೂ ಅಷ್ಟೇ ನಾವು ಹೆಣ್ಮಕ್ಳು ಸ್ವಲ್ಪನಾದರೂ ಅಮೌಂಟ್ ಉಳ್ಸೋಕ್ಕಾಗೋದು. ಮಕ್ಕಳು ಟೆಂತ್ ಆದಮೇಲಂತೂ ಸಿಕ್ಕಾಪಟ್ಟೆ ಖರ್ಚು. ನನಗಂತೂ ಈ ಅನುಭವ ಆಗಿದೆ, ನಿಮಗೆ ಯಾವ ರೀತಿ ಆಗಿದೆ ಅಂತ ಹೇಳಿ. ಆದ್ದರಿಂದ ನಾವು ಇವತ್ತು ಎಷ್ಟೇ ದುಡಿದ್ರೂ ಸಹಿತ ನಾವು ಎಷ್ಟಕ್ಕೆ ಏನೇನಕ್ಕೆ ಖರ್ಚು ಮಾಡ್ತೀವಿ ಅನ್ನೋದನ್ನ ಲೆಕ್ಕ ಬರೆದಿಡಿ. ಹಾಗೆ ನಾವು ಖರ್ಚು ಮಾಡಿರೋ ಅಮೌಂಟು, ಹಾಗೆಯೇ ನಾವು ತಿಂಗಳಿಗೆ ಎಷ್ಟು ಖರ್ಚಾಗತ್ತೆ, ನಾನು ಎಷ್ಟು ದುಡಿಬೇಕು ಅನ್ನೋದು ಲೆಕ್ಕ ಸಿಗತ್ತೆ. ನಾವು ಇವಾಗ ಹೇಗಂದರೆ ನನಗೆ ವಾರದಲ್ಲಿ ಒಂದು ಮೂರ್ನಾಲ್ಕು ದಿನ ಏನಾದರೂ ಫಂಕ್ಷನ್ನೇ ಇತ್ತು, ಮೂರ್ನಾಲ್ಕು ದಿನ ಫಂಕ್ಷನಿಗೆ ಹೋಗಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ವಾರಕ್ಕೆ ನನಗೆ ಇಷ್ಟು ಅಮೌಂಟು ಅಂತ ಬೇಕು, ತಿಂಗಳಿಗೆ ನನಗೆ ಇಷ್ಟು ಅಮೌಂಟು ಅಂತ ಬೇಕು. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಫಂಕ್ಷನ್ಗಳು ಅಂದರೆ ತೀರಾ ಹತ್ತಿರದ ಫಂಕ್ಷನ್ಗಳಿಗೆ ಮಾತ್ರ ಅಟೆಂಡ್ ಮಾಡ್ತೀನಿ. ನಮ್ಮ ಕಸ್ಟಮರ್ ಯಾರಾದರೂ ಮದುವೆ ಕರೆದ್ರೆ ಇನ್ನೇನೋ ಕರೆದ್ರೆ ನಾನು ಹೋಗೋಕೆ ಹೋಗಲ್ಲ. ಯಾಕಂದರೆ ನಾವು ಸಾಲಗಳನ್ನು ಜಾಸ್ತಿ ಮಾಡಿಕೊಂಡು ಇನ್ನೊಬ್ಬರ ಹತ್ರ ಕೈ ಚಾಚಿದಾಗ ನಮ್ಮನ್ನು ಹೀಯಾಳಿಸ್ತಾರೆ. ಆದ್ದರಿಂದ ನಾವು ಯಾರ ಹತ್ರನೂ ಒಂದು ರೂಪಾಯಿಗೂ ಕೈ ಚಾಚದೆ ಸ್ವಾಭಿಮಾನದಿಂದ ಬದುಕಬೇಕು ಅಂತಂದರೆ ನಾವು ಕೆಲಸನ ಚೆನ್ನಾಗಿ ಮಾಡಬೇಕು. ನಾವು ಕಲ್ತಿರೋ ಕೆಲಸ ಜೊತೆಗೆ ಇನ್ನೂ ನಾವು ಚೆನ್ನಾಗಿ ಕೆಲಸ ಮಾಡಬೇಕು. ಹಾಗೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಉಳಿಸ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಒಂದು ಅಂದರೆ ಗಮನ ಇರಬೇಕು ಅಂತ ಹೇಳ್ತೀನಿ. ಹಾಗೆಯೇ ಎಲ್ಲ ದುಡ್ಡಿನ ವಿಚಾರಗಳನ್ನು ನೀವು ಎಲ್ಲದನ್ನು ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಈಗ ಗಂಡ ಹೆಂಡ್ತಿನೇ ನಾವೀಗ ಯಾವಾಗೋ ಇಷ್ಟು ದುಡ್ಡು ಬಂತು ಅಷ್ಟು ದುಡ್ಡು ಬಂತು ಅಂತ ಹೇಳಿ ಹೇಳ್ಕೊಂಡಿದ್ವಿ. ಏನೋ ಖುಷಿಯಲ್ಲಿದ್ದಾಗ ರೀ ನನಗೆ ಇವತ್ತು ನಾನು ಎರಡು ಸಾವಿರ ನನಗೆ ಆಗಿದೆ ಫ್ರೆಂಡ್ಸ್. ಒಂದು ಸರಿ ನಾನು ಹಿಂಗೆ ತಮಾಷೆಯಲ್ಲಿ ತುಂಬ ವರ್ಷದ ಹಿಂದೆ ನಮ್ಮ ಮನೆಯವ್ರ ಹತ್ರ ಹೇಳ್ಕೊಂಡ್ಬಿಟ್ಟಿದ್ದೆ, ನಾನು ದಿನಕ್ಕೆ ಒಂದು ಸಾವಿರ ರೂಪಾಯಿ ದುಡಿತೀನಿ ಗೊತ್ತಾ ಅಂತೇಳಿ. ತುಂಬ ವರ್ಷದ ಹಿಂದೆ ಅಂದರೆ ಒಂದು ಐದಾರು ವರ್ಷದ ಹಿಂದೆ ಇರ್ಬೋದು. ಆವಾಗ ನನಗೆ ಒಂದು ಮಳೆಗಾಲ ಟೈಮು ಅಂದರೆ ಜುಲೈ ಆಗಸ್ಟಲ್ಲಿ ಸ್ವಲ್ಪ ಬಟ್ಟೆ ಸೀಸನ್ ಕಡಿಮೆ ಇರುತ್ತೆ. ಅವತ್ತು ಏನಕ್ಕೋ ಒಂದು ದಿವಸ ನನಗೆ ಇವತ್ತು ಅಮೌಂಟು ಇಲ್ಲ ಅಂತಂದಾಗ, ನೀನು ದಿನಕ್ಕೆ ಒಂದು ಸಾವಿರ ರೂಪಾಯಿ ದುಡಿಯೋಳು ಈ ಥರ ಹೇಳ್ತೀಯಾ ಅಂತ ಹೇಳ್ಬಿಟ್ರು. ಹಾಗೆ ಎಲ್ಲ ವಿಷಯಗಳನ್ನು ಶೇರ್ ಮಾಡಬೇಕಾಗಿ ಅವಶ್ಯಕತೆ ಇಲ್ಲ. ನೀವು ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಮನೇಲಿರೋ ದೊಡ್ಡವರಿಗೆ ಹಾಗೆ ಮನೆಯವರಿಗೆ ಹೇಳಬೇಕಾಗತ್ತೆ. ಅದೇ ನಿಮ್ಗೆ ಬೆಳೆ ದಿನಾ ಬರುವಂಥ ಅರ್ನಿಂಗ್ಸು, ಹಾಗೆ ನೀವು ಎಷ್ಟು ಉಳಿತಾಯ ಮಾಡ್ತೀರಾ, ಎಷ್ಟು ಖರ್ಚು ಮಾಡ್ತೀರಾ ಅದರ ಬಗ್ಗೆ ಗಮನ ಇಟ್ಕೊಳ್ಳಿ. ತೀರಾ ಮನೇಲಿರುವಂಥ ಗಂಡು ಮಕ್ಕಳು ಕೇಳಲ್ಲ ಅಂತ ಹೇಳಿ ನಾವು ಸಿಕ್ಕಾಪಟ್ಟೆ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ತಗೊಂಡು ವೇಸ್ಟ್ ಮಾಡ್ತಾಯಿದ್ರೆ ಮುಂದೆ ನಾವು ಬೇರೆಯವ್ರ ಹತ್ರ ಕೈ ಚಾಚಿ ನಿಲ್ಲಬೇಕಾಗತ್ತೆ. ಆದ್ದರಿಂದ ನಾವು ಹೆಣ್ಮಕ್ಳಿಗೆ ತುಂಬಾ ಬುದ್ಧಿವಂತಿಕೆ ಅಂತಾರೆ. ಯಾಕಂದರೆ ಅವರು ಯೋಚನೆ ಮಾಡ್ತಾರೆ, ನಮ್ಮ ಮಕ್ಕಳು, ನಮ್ಮ ಗಂಡ, ನಾವೆಲ್ಲ ಯಾರ ಮುಂದೆನೂ ಕೈ ಚಾಚಿ ನಿಲ್ಲಬಾರ್ದು, ಕೇಳಬಾರ್ದು ಅಂತ ಹೇಳಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಸಹಾಯ ಹಸ್ತವನ್ನೇ ಕೇಳಲೇಬೇಕಾಗತ್ತೆ. ಆದರೆ ಎಲ್ಲರೂ ಸಹಾಯ ಮಾಡಲ್ಲ. ಅದರಲ್ಲಿ ಕೆ ಹತ್ತು ಜನ ಕೇಳಿದ್ರೆ ಅದರಲ್ಲಿ ಒಬ್ಬರು ಇಬ್ಬರು ಸಹಾಯ ಮಾಡಿರ್ತಾರೆ. ಆ ರೀತಿ ನನಗೂ ಆಗಿದೆ. ನಾನು ಕೆಲವು ವೀಡಿಯೋಗಳಲ್ಲಿ ಹೇಳೋ ಅಂಥದ್ದೆಲ್ಲ ಅನಿವಾರ್ಯಗಳು ನಂಗಾಗಿದೆ. ಹತ್ತು ಜನಕ್ಕೆ ನಾವು ಸಹಾಯ ಕೇಳಿದರೆ ಅದರಲ್ಲಿ ಒಬ್ಬರು ಇಬ್ಬರು ಮಾಡಿರ್ತಾರೆ. ಅವರು ಇನ್ನೂ ಸಹ ನಂಗೆ ನೆನಪಿದ್ದಾರೆ. ಅವ್ರನ್ನ ಕೊನೆವರೆಗೂ ನೆನಪಿಟ್ಕೊಂಡು ನನ್ನ ನಾನು ಸಹಿತ ಅವರಿಗೆ ಚಿರಋಣಿ ಆಗಿದ್ದೀನಿ. ಹಾಗೆ ನೋಡಿ, ನಾನು ಬಂದಿರೋಂಥ ದುಡ್ಡು ಇವತ್ತು ಎಷ್ಟು ಬಂತು ಎಲ್ಲ ಲೆಕ್ಕ ಬರೆದು, ಹಾಗೆ ಇವತ್ತು ಎಷ್ಟು ಖರ್ಚಾಯಿತು. ನಾವು ಪ್ರತಿ ಇವತ್ತು ಇಡೀ ದಿನ ನಾವು ಹೇಗಂದರೆ ಟೈಲರ್ ಆಗಿರೋದ್ರಿಂದ ಇಡೀ ದಿನ ಲೈನಿಂಗು, ಫಾಲು ಮತ್ತು ಟೈಲರಿಂಗ್ ಮೆಟೀರಿಯಲ್ಸ್ ತರಿಸ್ತಾನೆ ಇರ್ತೀನಿ. ನಮಗೆ ಪೇಟೆ ಹತ್ತಿರ, ಹಾಗಾಗಿ ನಾನು ತರಿಸ್ಬಿಟ್ಟೆ ಕೆಲಸ ಮಾಡೋದು. ಎಷ್ಟಾಯಿತು, ಎಷ್ಟು ಖರ್ಚಾಯಿತು, ಎಷ್ಟು ದುಡ್ಡು ಬಂತು ಅಂತೇಳಿ ನಾನು ಎಲ್ಲದನ್ನು ಬರಿತಿದ್ದೀನಿ. ಹಾಗೆ ನನ್ನ ಹತ್ರ ಎರಡು ಜನ ಕೆಲಸ ಮಾಡ್ತಿರೋದ್ರಿಂದ ಅವರಿಗೆ ಎಷ್ಟು ಕೊಡಬೇಕು, ಅವರು ಎಷ್ಟು ಹೊಲಿದ್ರು ಎಲ್ಲದನ್ನು ಹೇಳ್ತೀನಿ. ಯಾಕಂದರೆ ನಾವು ಎಷ್ಟೇ ಜನ ಕೆಲಸಗಾರನ ಕೆಲಸದಲ್ಲಿ ಇಟ್ಕೊಂಡ್ರು ನಾವು ಲೆಕ್ಕಾಚಾರ ಅನ್ನೋದು ಕರೆಕ್ಟಾಗಿರಬೇಕು. ಆಗ ಅವರು ನಮ್ಮ ಮಧ್ಯೆ ಭಿನ್ನಾಭಿಪ್ರಾಯ ಅನ್ನೋದು ಬರೋದಿಲ್ಲ. ಹಾಗಾಗಿ ಇಷ್ಟೆಲ್ಲ ಮಾಡಿಕೊಂಡು ಕೊನೆಗೆ ನನಗೆ ಉಳಿದಿರೋ ಅಂಥ ಅಮೌಂಟಲ್ಲಿ ನಾನು ಮನೆ ಖರ್ಚನ್ನು ಮಾಡಬೇಕು. ಆದ್ದರಿಂದ ನಾನಿವತ್ತು ಹೇಳೋದೇನು ಅಂದರೆ, ನೀವೆಲ್ಲ ಯಾರೆಲ್ಲ ಟೈಲರ್ಸ್ಗಳು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಅಷ್ಟೇ, ಇವತ್ತು ಟೈಲರ್ಸ್ಗಳು ಹೇಗಂದರೆ ಪ್ರತಿದಿನ ಐವತ್ತು, ನೂರು, ಸಾವಿರ ಈ ರೀತಿ ಬರ್ತಾ ಇರುತ್ತೆ. ಅದೆಲ್ಲ ಅಮೌಂಟನ್ನು ನೀವು ಖರ್ಚು ಮಾಡಿಬಿಡಿ. ಮಕ್ಕಳಿಗೆ ಕೊಡಬೇಕಂದ್ರೂ ಲೆಕ್ಕ ಕೇಳಿ ಕೊಡಿ, ಮನೆಯವರಿಗೆ ಕೊಡಬೇಕಂದ್ರೂ ಲೆಕ್ಕ ಕೇಳಿಕೊಡಿ. ಹಾಗೆ ಮನೆಯವರು ತುಂಬ ಜನ ನಾನು ಹೆಣ್ಮಕ್ಳು ಬಾಯಲ್ಲಿ ಕೇಳಿರೋದು, ನಮ್ಮ ಮನೆಯವ್ರು ದುಡ್ಡು ಇಸ್ಕೊಂಡ್ಬಿಟ್ರು ಈಗ ಕೊಡ್ತಾನೇ ಇಲ್ಲ, ನಾನು ಕೊಟ್ಬಿಟ್ಟೆ, ಬಡ್ಡಿ ಕೊಡ್ತಾರಂತ ಕೊಟ್ಟೆ, ಅಥವಾ ಇನ್ನೇನೋ ಕೇಳಿದ್ರು ಪಾಪ ಕಷ್ಟದಲ್ಲಿದ್ದರು ಅಂತ ಕೊಟ್ಟೆ, ಈಗ ಕೊಡ್ತಾನೇ ಇಲ್ಲ ಅಂತ ಹೇಳಿರೋದು ತುಂಬ ಜನ ಹೆಣ್ಮಕ್ಳು ಬಾಯಲ್ಲಿ ನಾನು ಕೇಳಿದ್ದೀನಿ. ಆದ್ದರಿಂದ ನಾನು ಇವತ್ತು ಏನು ಹೇಳ್ತೀನಿ ಅಂತಂದರೆ, ಮನೆಯವರು ಕೇಳಿದ ತಕ್ಷಣ ಕೊಡಿ, ಆದರೆ ನಿಮ್ಮ ದುಡ್ಡು ಅಂತ ಹೇಳಿ ಕೊಡೋಕೆ ಹೋಗ್ಬೇಡಿ. ನಾನು ಹಿಂಗೆ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಕೊಟ್ಟೆ, ಅಲ್ಲಿ ಕೊಟ್ಟೆ, ಇಲ್ಲಿ ಕೊಟ್ಟೆ ಅಂತೇಳಿ ಕೇಳಿಕೊಂಡು ಅಂದ್ಕೊಂಡು ಕೊಡಿ, ಆವಾಗ ಕೊಡ್ತಾರೆ. ನಿಮ್ಮದೇ ದುಡ್ಡು ಅಂದರೆ ನೀವು ಕಷ್ಟಪಟ್ಟು ಹೊಲ್ದಿರ್ತೀರ, ಏ ಕೊಟ್ಟರೆ ಆಯ್ತು ಬಿಡೆ, ನಿನಗೆ ನಾನು ಅವತ್ತು ಕೊಟ್ಟಿಲ್ವೇನೆ ಇವತ್ತು ಕೊಟ್ಟಿಲ್ವೇನೆ ಅಂತಾರೆ. ಆದ್ದರಿಂದ ಎಲ್ಲ ನಿಮ್ಮ ಫೈನಾನ್ಷಿಯಲ್ ಸೀಕ್ರೆಟ್ಗಳನ್ನು ಎಲ್ಲರಿಗೂ ಎಲ್ಲ ಟೈಮಲ್ಲೂ ಹೇಳಬೇಡಿ. ಅದರಲ್ಲೂ ಮನೆಯವರು ಮಕ್ಕಳು ಪರವಾಗಿಲ್ಲ, ಹೊರಗಡೆ ಜನಕ್ಕಂತೂ ನೀವು ಫೈನಾನ್ಷಿಯಲಿ ನಿಮ್ಮ ಒಂದು ವಿಷಯನ ಹೇಳ್ಕೊಳಕ್ಕೆ ಹೋಗ್ಬೇಡಿ. ಅದು ತುಂಬಾ ಈಗಿನ ಒಂದು ಸನ್ನಿವೇಶದಲ್ಲಿ ಪರಿಸ್ಥಿತಿಯಲ್ಲಿ ಡೇಂಜರ್ ಅಂತಲೇ ಹೇಳ್ಬೋದು. ಆದ್ದರಿಂದ ನಾನು ಈ ರೀತಿ ಎಲ್ಲ ಮಾಡಿಬಿಟ್ಟು ತುಂಬ ವರ್ಷಗಳಿಂದನೂ ಅಷ್ಟೇ ಹಣವನ್ನು ಸೇವ್ ಮಾಡ್ಕೊತ ಬಂದಿದ್ದೀನಿ. ನಾವೀಗ ಯಾವತ್ತೂ ಫ್ರೆಂಡ್ಸ್ ಇದೊಂದು ಮಾತು ನೆನ್ಪಿಟ್ಕೋಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಮಗೆ ನಾವು ಸ್ವಲ್ಪ ಅರ್ನಿಂಗ್ಸ್ ಮಾಡ್ತಿದ್ದೀವಿ ಅಂತಂದರೆ ಕಮಿಟ್ಮೆಂಟ್ಗಳನ್ನು ಜಾಸ್ತಿ ಮಾಡ್ಕೊಂಡ್ವಿ ಅಂದರೆ ತುಂಬಾ ಟೆನ್ಷನ್ಗಳು ನಮಗೆ ಎಲ್ಲ ಟೈಮಲ್ಲೂ ಅದು ಆಗತ್ತಾ? ನಾವೀಗ ಏನೋ ಒಂದು ಲಕ್ಷ ರೂಪಾಯಿ ಸಾಲ ತೆಗೆದ್ವಿ ಅಂದರೆ ವಾರಕ್ಕೆ ಒಂದು ಐದು ಸಾವಿರ ರೂಪಾಯಿ ಕಟ್ಟೋಕ್ಕಿದ್ರೂ ಸಹಿತನೂ ಅದು ನಂಗೆ ವಾರಕ್ಕೆ ಕಟ್ಟೋಕ್ಕಾಗತ್ತಾ, ನಾನು ಅಷ್ಟು ದುಡಿ ಬ ದುಡಿತೀನ ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ನಾನು ವಾರಕ್ಕೆ ಐದು ಸಾವಿರ ರೂಪಾಯಿ ದುಡಿಯಲ್ಲ ಅಂದಮೇಲೆ ವಾರಕ್ಕೆ ಐದು ಸಾವಿರ ರೂಪಾಯಿ ಎಲ್ಲಿ ಕಟ್ಟೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ನಮ್ಮ ಕೈಲಿ ಅಮೌಂಟನ್ನು ಕಟ್ಟೋಕ್ಕಾದರೆ ಮಾತ್ರ ಸಾಲ ಮಾಡಿ, ಇಲ್ಲ ಅಂತಂದರೆ ಸಾಲನ ಮಾಡಿ ಶೂಲಕ್ಕೆ ಸಿಕ್ಕಾಕೋಬೇಡಿ ಅಂತ ಹೇಳ್ತಾ ನಾನು ಇವತ್ತು ಯಾವ ರೀತಿ ಎಲ್ಲ ಸೇವ್ ಮಾಡ್ತೀನಿ ಅಮೌಂಟು ಅಂತ ಹೇಳಿದ್ದೀನಿ.
ಹಾಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನು ಹಾಕ್ತೀನಿ. ಹಾಗೆ ಪ್ರತಿ ತಿಂಗಳು ನನ್ನ ಅರ್ನಿಂಗ್ಸ್ ಎಷ್ಟು ಮಾಡ್ತೀನಿ ಅಂತ ಸಹಿತ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ಹಾಕ್ತಾ ಇರ್ತೀನಿ. ನೀವು ಸಹಿತ ನೋಡಿಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಟ್ಟೆನ ಹೊಲೀರಿ ಅಂತ ಹೇಳ್ತೀನಿ. ಈಗ ಹೇಗಂತ ಅಂದರೆ, ನಾವು ಟೈಲರಿಂಗ್ ಮಾಡಿರ್ತೀವಿ, ಕಸ್ಟಮರಿಗೆ ಮನೇಲೇ ನಾವು ಬಟ್ಟೆ ಹೊಲಿತಿರ್ತೀವಿ ಅಂದರೆ ಕಸ್ಟಮರ್ ಯಾರಾದರೂ ಬಂದಾಗ ಅವರು ನಮ್ಮ ಮನೆಯವರಿದ್ರಿಗೋ ಅಥವಾ ನಾವು ಈಗ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದೀವಿ ಅಂತ ಅಂದರೆ ಅವರು ಅವರಿದ್ರುಗಡೆನೇ ದುಡ್ಡು ಕೊಡ್ತಾರೆ. ಓ ಇವಳು ಭಾರಿ ದುಡಿತಾಳೆ, ಮನೇಲಿ ಮಾತ್ರ ಖರ್ಚು ಮಾಡಲ್ಲ, ಈ ರೀತಿ ಎಲ್ಲ ಮಾತುಗಳು ಬರುತ್ತೆ. ಆದಷ್ಟು ನೀವು ನಿಮ್ಮ ಫೈನಾನ್ಷಿಯಲಿ ವಿಷಯಗಳನ್ನು ಸೀಕ್ರೆಟಾಗಿ ಇಡೀ ಸೀಕ್ರೆಟಾಗಿ ಮೇಂಟೈನ್ ಮಾಡಿ. ಮತ್ತು ಮನೆ ಫ್ಯಾಮಿಲಿ ಮೆಂಬರ್ಸ್ ಅಂತ ಅಂದರೆ ಕಷ್ಟ ಬಂದಾಗ ನೀವು ಸೇವ್ ಮಾಡಿರೋ ಅಮೌಂಟನ್ನು ಕೊಟ್ಟರೆ ನಿಮ್ಮ ಕೆಲಸಕ್ಕೆ ಸಹಿತ ಅವರು ಗೌರವ ಕೊಡ್ತಾರೆ. ಆ ಥರ ಎಷ್ಟೋ ಸತಿ ಆಗಿದೆ. ನಮ್ಮ ಮನೆಯವರಿಗೂ ಅವಶ್ಯಕತೆ ಇದ್ದಾಗ ನಾನು ನನಗೆ ಅವಶ್ಯಕತೆ ಇದೆ ಅಂತ ಹೇಳಿ ಅನ್ನಿಸ್ಬೇಕು, ತುಂಬಾ ಗ್ಯಾರಂಟಿ ಆಗಬೇಕು, ಆಗ ಮಾತ್ರ ಕೊಡ್ತೀನಿ. ಪದೇ ಪದೇ ದುಡ್ಡು ಕೊಟ್ಟು ಅಭ್ಯಾಸ ಮಾಡಿದ್ರೆ ಸುಮ್ಮನೆ ಅದು ವೇಸ್ಟ್ ಮಾಡ್ತಾರೆ. ನಾವು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ ಹೆಣ್ಮಕ್ಳು ಅಂತಂದರೆ ಮನೇಲಿರೋ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಮನೆಯವರಿಗಾಗಿರ್ಬೋದು, ಏನಾದರೂ ಕಷ್ಟ ಪರಿಸ್ಥಿತಿಯಲ್ಲಿ ಇದ್ದಾಗ ನಾವು ಸೇವ್ ಮಾಡಿರೋಂಥ ಅಮೌಂಟನ್ನು ಕೊಟ್ಟಾಗ ಅವರಿಗೆ ನಮ್ಮ ಕೆಲಸದ ಮೇಲೆ ತುಂಬ ಗೌರವ ವಿಶ್ವಾಸ ಬರುತ್ತೆ, ಇನ್ನೂ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯವರು ಸಹಿತ ನನ್ನ ಟೈಲರಿಂಗಿಗೆ ಸಪೋರ್ಟ್ ಮಾಡ್ತಾ ಇರೋದು. ಹಾಗಾಗಿನೇ ಅವರಿಗೆ ಎಷ್ಟೋ ಸಂದರ್ಭಗಳಲ್ಲಿ ನಾನು ನನ್ನ ಕೆಲಸದ ದುಡ್ಡನ್ನು ಕೊಟ್ಟು ಅವರಿಗೆ ಸಪೋರ್ಟ್ ಮಾಡಿದ್ದೀನಿ. ಈ ರೀತಿ ಸಂದರ್ಭಗಳು ಬಂದಾಗ ನೀವು ಸಪೋರ್ಟ್ ಮಾಡಿ, ಅವರು ನಿಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರೆ. ಅಂಥ ಟೈಮಲ್ಲೂ ನೀವು ದುಡ್ದಿರೋ ಅಂಥ ದುಡ್ಡನ್ನು ಅವರಿಗೆ ಕೊಡದೇ ಇದ್ದರೆ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಹೇಗಿದ್ರೂ ದುಡಿತಾರೆ ಅಂತೇಳಿ ಗೊತ್ತಿರುತ್ತೆ, ಇಂಥ ಟೈಮಲ್ಲೂ ಅವಳು ನನಗೆ ಕೊಡಲಿಲ್ವಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಮಕ್ಕಳಿಗಾಗಿರ್ಬೋದು, ಮನೆಯವರಿಗಾಗಿರ್ಬೋದು, ನೀವು ಅವರಿಗೆ ಏನಾದರೂ ಅನಿವಾರ್ಯ ಸಂದರ್ಭ ಬಂದಿದ್ದರೆ ನಿಜವಾಗಿದ್ದರೆ ಕೊಟ್ಬಿಡಿ. ಯಾಕಂದರೆ ನಾವು ದುಡಿತಾ ಇರೋದು ಮನೆಯವರಿಗೋಸ್ಕರ, ಮಕ್ಕಳಿಗೋಸ್ಕರ, ಹಾಗೆ ನಾವೆಲ್ಲರೂ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದು. ಹಾಗಂತ ವೇಸ್ಟ್ ಖರ್ಚು ಮಾಡೋದಕ್ಕೆ ಮಕ್ಕಳಿಗಾಗಿರ್ಬೋದು, ಯಾರಿಗಾಗಿದ್ರೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಬ್ಲೌಸ್ ಹೊಲಿಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು ಅನ್ನೋದು ನಮ್ಮಂಥ ಟೈಲರ್ಗಳಿಗೆ ಗೊತ್ತಿರುತ್ತೆ. ಬಿಟ್ಟರೆ ಯಾವುದೇ ಕೆಲಸ ಆದರೂ ಈಸಿ ಅಲ್ಲ. ಆ ಕೆಲಸ ಮಾಡಿ ನಾವು ಅಮೌಂಟನ್ನು ಗಳಿಸ್ಬೇಕು ಅಂತಂದರೆ ತುಂಬಾ ಕಷ್ಟ ಇದೆ. ಯಾರೆಲ್ಲ ಈ ವಿಡಿಯೋ ಟೈಲರ್ಸ್ ನೋಡ್ತಾ ಇದ್ದೀರಾ, ನನಗೆ ಒಂದು ತಮ್ಮಾಕಿ ಕಮೆಂಟ್ ಮಾಡಿ, ಹೌದು ಸಿಸ್ಟರ್ ನೀವು ಹೇಳ್ತಿರೋದು ನಿಜ ಅಂತೇಳಿ. ನನ್ನ ಎಲ್ಲ ಮಾತುಗಳನ್ನು ತುಂಬ ಜನ ನಿಜ ಅಂತ ಹೇಳ್ತಾರೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.